ನಿನ್ ಸಂಬಂಧ ಜೈಲಿಗೆ ಹೋದ್ರು ಚಿಂತಿಲ್ಲ.
ಬಿಡಲ್ಲ ಈ ಕಡೆ ಉತ್ತರ ಭಾರತಕ್ಕ.
ಇರ್ತಾರೆ ಸಾವ್ಕಾರ, ಅವ್ರ ಕಷ್ಟ ಅವ್ರಿಗೆ ಗೊತ್ತೈತಿ ಮನ್ಯಾಗ.
ಬಂದಿಲ್ಲ ನೀ ನನಗೆ.
ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಮ್ಮ ಸ್ನೇಹಿತರಿಗೆ ನಾವು ಒಂದ್ ಸ್ವಲ್ಪ prank ಮಾಡಕ್ ಹೊಂಟೀನಿ. ನೋಡೋಣ ಬರ್ರಿ ಯಾವ ರೀತಿ ಅಂತ prank ವಿಡಿಯೋ ಹೋಗ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗುತ್ತಾ. Let's go, video start ಮಾಡೋಣ ಬನ್ನಿ. ಹಲೋ ಹಲೋ ಲವ್ಲಿ, ನಾನು ಏನು ಮಾಡತ್ತೆ?
ಹಲೋ, ಯಾರು? ಏನೂ ಇಲ್ಲ, ಕುತ್ಕೊಂಡಿದ್ದೆ.
ಒಂದು ಹೆಲ್ಪ್ ಆಗಬೇಕಾಗಿತ್ತು.
ಏನ?
ನಮ್ಮ ಹುಡುಗಿ ನಾನು ಹೊಂಟೀವಿ.
ಏನ?
ನಮ್ಮ ಹುಡುಗಿ ನಾನು ಅವ್ರ ಮನ್ಯಾಗ ಮ್ಯಾರೇಜ್ ಫಿಕ್ಸ್ ಮಾಡತ್ತಾರ, ಅದಕ್ಕೆ.
ಹಾ, ಇವಂತ ಉದ್ರಿ ಬೇಡ ನಮಗ.
ಏ ಇಲ್ಲ ಬ್ರೋ, ನಿಜ.
ಉದ್ರಿ ಬೇಡ ನಮಗ, ಉದ್ರಿ ಹೇಳ್ಬಿಟ್ರಿ ನಮಗ ಇವನ.
ಏ ಬ್ರೋ ಬ್ರೋ ನಿಜ, ಒಂದು ಫೈವ್ ಹಂಡ್ರೆಡ್ ರೂಪಾಯಿ ಇದ್ರೆ ಹಾಕ್ತೀಯ?
ಓಟೆ
ಹಾಂ
ಓಟೆ ಓದಿಲ್ಲ ನೀ ಮಾತಾಡೋದು.
ಮಾತೇ ಇಲ್ಲ.
ಬ್ರೋ, ನಾನು ಬ್ರೋ ಯಾರು ಗೊತ್ತಾಗ್ಲಿಲ್ಲ ನಿಂಗೆ?
ಏ, ಈಗ ಗೊತ್ತಾತ್ ನೋಡಿ.
ಹಾಂ ಅಲ್ಲ, ನಾ ಏನು ಬೇರೆ ನಂಬರ್ ಇದು ತೊಗೊಂಡು ಹಚ್ಚಿ, ನನ್ನ ಫೋನೆಲ್ಲ ಸ್ವಿಚ್ ಆಫ್ ಮಾಡಿದ್ದೀನಿ ನಾನು ಇವಾಗ.
ಯಾರ ನಂಬರ್ ಹಚ್ಚಿ? ಹಾ,
ಹಾಂ, ಅದಕ್ಕೆ ಸ್ವಲ್ಪ ಒಂದು ಫೈವ್ ಹಂಡ್ರೆಡ್ ಹಾಕ್ತೀಯಾ?
ಸೌಕಾರ ಯಾವ್ದಾರ ಕಂಟೆಂಟ್ ಮಾಡಮ್ ಬಾರು, ಇವತ್ತು ಹೊಂಟೇನಿ ಲಾಗ್ ಮಾಡಕ್ ಬರ್ತೀನಿ.
ಕಂಟೆಂಟ್ ನಂದ ನನಗಾಗೈತೆ ಕಂಟೆಂಟ್ ಅಂತೀಯಲ್ಲೋ, ನನ್ನ ಲೈಫ್ ಪ್ರಾಬ್ಲಮ್ ಐತೆ, ಅರ್ಥ ಮಾಡ್ಕೊರ ನೀನು. ಕಂಟೆಂಟ್ ಅಂತೀಯಲ್ಲ, ಕಂಟೆಂಟ್ ಇವತ್ತೆಲ್ಲ ನಾ ಆ ಏನ
ಇಲ್ಲ, ಉದ್ರಿ ಉದ್ರಿ ಹೇಳ್ ಉದ್ರಿ ಹೇಳ್ಬಾರ್ದು ಸೌಕಾರ ನನಗೆ.
ಉದ್ರಿ ಅಲ್ಲೋ ಗುರುವೆ, ಕಂಟೆಂಟ್ ಇವತ್ತೆಲ್ಲ ನಾಳೆ ಮಾಡ್ಬೋದು. ನಾ ಆಲ್ರೆಡಿ ನಾನು ಬೆಂಗ್ಳೂರಿಗೆ ಹೋಗಕ್ಕೆ ರೆಡಿ ಆಗಿವಿ ಈಗ.
ಹಾ ಹಾ, ನಾನು ಬರ್ತೀನಿ ಸರ್ ಬೆಂಗಳೂರಿಗೆ ನಿಮ್ ಜೊತೆಗೆ.
ಹಾಂ,
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಚೂ ಬೆಂಗ್ಳೂರಿಗೆಲ್ಲ ಎಲ್ಲ ಒಂದು ಬತ್ತಲ್ಲಿ ಹೊಂಟೀವಿ ನಾವು ಇವಾಗ.
ನನ್ನ
ಗುರುವೆ
ಮೊದ್ಲು ಮಾಡಕ್ ಬರ್ತಾಳ ಆದ್ರೆ ಪೊಲೀಸರಿಗೆ ರೊಕ್ಕ ಹಚ್ಚಿದ್ರೆ ನನಗೆ.
ಏನಂತೆ?
ಸರ್ ಇಲ್ಲಾದ್ರೂ ಬರ್ರಿ, ಕರ್ಕೊಂಡು ಹೋಗ್ತೀರಂತ ಕರ್ಕೊಂಡ್ ಬರ್ತೀನಿ ಅಲ್ಲಿಗೆ.
ನಿಮ್ಗೆ ಒಳ್ಳೇದಾಗ್ತದೆ ನಿಮ್ಗೆ.
ಅದಕ್ಕೆ ನಿಂಗೆ ಹೇಳೋಗಲ್ಲ, ನೀವು ಪೊಲೀಸರಿಗೆ ಹಿಡಿದು ಕೊಡ್ತೀನಿ ಅಂತ ಹೇಳೋಗಂಗಿಲ್ಲ. ಏ, ನಿಜ
ಸೀದಾ ಅಲ್ಲಿಗೆ ನೀ ಎಲ್ಲಿರ್ತಿ ಅಲ್ಲಿಗೆ ಕರ್ಕೊಂಡ್ ಹೋಕ್ಕಿ ಮತ್ತ್ ಸೀದಾ.
ಏ ಗೊತ್ತಾ, ಅದಕ್ಕೆ ನಾನು ಫೋನ್ ಎಲ್ಲ ಇಟ್ಟಿನಿ, ಐಫೋನ್ ಸಮೇತ ಮಾರಿದ್ದೀನಿ ನಾನು ಇವಾಗ.
ಯಾಕ?
ಹಾಂ, ಮತ್ತೆ ಹೋಗಕ್ಕೆ ದುಡ್ಡಿದ್ದಿಲ್ಲ, ಮಾರಿದೆ.
ಹ್ಮ್, ಇಂಥ ಉದ್ದಿರಿ ಬ್ಯಾಡ ಗುರು ನಂಗ.
ಏ ನಿಜ, ಸುಳ್ಳು ಹೇಳ್ತೀನಿ ನಿಂಗೆ ನಾನು?
ಎದಕ್ ಮಾರಕ್ ಹೋಯ್ತಿ? ನಾನ ತಗೊಂತಿದ್ದಿಲ್ಲ, ನನಗ ಕೊಡ್ಬೇಕಿಲ್ಲ.
ನೀನ ತೊಗೊಂತಿದ್ದೆ? ಏ
ಹ್ಮ್, ತಗೊಂಬ ಸಂಬದ್ನ.
ಇಲ್ಲ, ಆಲ್ರೆಡಿ ಹೋಗೈತಿ. ಒಂದು ಫೈವ್ ಹಂಡ್ರೆಡ್ ರೂಪಾಯಿ ಇದ್ದು ಹಾಕ್ತೀಯಪ್ಪ, ಸ್ವಲ್ಪ ಬೇಗ ಅರ್ಜೆಂಟ್ ಐತಿ.
ರೊಕ್ಕ ಹಾಕ್ತೀನಿ ಬಿಡು, ಅದೇ ರೊಕ್ಕ ಹಾಕಕ್ ಬಂದಿಲ್ಲ.
ಹಾಂ, ಮನ್ಯಾಗ ಮ್ಯಾರೇಜ್ ಫಿಕ್ಸ್ ಮಾಡತ್ತಾರ ಈಗ, ಅದ್ರ ಸಂಬಂಧ.
ಹಾ ಅಂತ ಹಿಡಿದು ಕೊಡ್ತ ನೋಡಪ್ಪ.
ಏ ಹಿಡಿದು ಕೊಡ್ತೀಯ? ನಂಗೆ ಹಿಡಿದು ಕೊಡಕ್ಕೆ ನಂಬರ್ ಇಲ್ಲ ಬಿಡ ನಿನ್ನ ಹತ್ರ, ನೀ ಹೆಂಗೆ ಹಿಡಿದು ಕೊಡ್ತೀಯ? ಎಲ್ಲ ಫೋನ್ ಎಲ್ಲ ಸ್ವಿಚ್ ಆಫ್ ಮಾಡಿದ್ದೆ ನಾನು.
Technology is most improved in Karnataka.
Improved ಇದ್ರೆ ಎಲ್ಲ ಇರ್ತಾವ, ನಮ್ಮ ಹತ್ರ ನಡೆಯಂಗಿಲ್ಲ ಟೆಕ್ನಾಲಜಿ ಎಲ್ಲ.
ನಿನ್ನ ಹತ್ರ ಎಲ್ಲ ಯಾರ ಹತ್ರ ಬೇಕಾದ್ರೆ ನಡೆಸಿನ್ ಬಾ ನೀ ಹಂಗಾರ.
ಹಾಂ, ಸರಿ ಸರಿ,
ನಾ ಹಿಡಿದ್ ಕೊಡ್ಲಿ ಕೇಳಿ ಆಮೇಲೆ.
ಹಿಡಿದು ಕೊಡ್ತೀಯ ನನ್ನ? ಆಯ್ತು.
ನೂರಕ್ಕೆ ಸಾವಿರ ಪರ್ಸೆಂಟ್.
ಹಾ, ಚಾಲೆಂಜ್ ಹಾಕಂತಾಗ ನಾನು ಎಲ್ಲಿ ಹೋಗ್ತೀನಿ ಅಂತ ಗೊತ್ತಾಗುತ್ತೆ ನಿಂಗೆ. ಈಗ ಹೆಂಗ ಫೈವ್ ಹಂಡ್ರೆಡ್ ರೂಪಾಯಿ ಮಾಡ್ತೀಯ, ಸ್ವಲ್ಪ ಬೇಗ ಮಾಡೋ, ಅರ್ಜೆಂಟ್ ಐತೆ, ಟೈಮ್ ಇಲ್ಲ.
ಸರಿ, ಫೋನ್ ಪೇ ಮಾಡ್ತೀನಿ ನೋಡಿ.
ಹಾ ಸರಿ ಮಾಡ, ಅದೇ ನಂಬರ್ಗೆ ಮಾಡ್ಬಿಡು.
ಸಾವ್ಕಾರ.
ಮಗ ಹೇಳಾಕತ್ತೀನಿ ನೋಡ, ಅಲ್ಲ ಅಲ್ಲ ಇದ ಲಾಸ್ಟ್ ಕಾಲ್ ಅಂತ, ಒಳ್ಳೆ ನಿಂಗೆ ಫೋನ್ ಹಚ್ಚಂಗಿಲ್ಲ ನಾನು, ಅದಕ್ಕೆ ಹೇಳತ್ತೀನಿ ನಾನು.
ಬಾರಿ.
ಎಲ್ಲಿ ನಿನ್ ನಂಬರ್ ಒಂದು ಹಳ್ಯಾಗ ಬರ್ದು ಇಟ್ಕೊಂತೀನಿ ನಾನು ಇಲ್ಲಿ.
ಉದ್ರಿ ಉದ್ರಿ. ಅಲ್ಲಿ ಸೀದಾ ಅಕ್ಷಯ್ ಫೋನ್ ಹಚ್ತೀನಿ.
ಹಾ ಅಕ್ಷಯಾಗ ಹಚ್ಚ.
ಅಕ್ಷಯ ಎಲ್ಲೇ ಹುಡುಕಿ ಕೊಡ್ಲಿಲ್ಲ ಅಂದ್ರೆ ನಿನ್ನ ಹಿಡ್ಕೊಂಡು ಹೋಗ್ತಿರೋಣ ಅದನ್ನ.
ಹಾ ಅಕ್ಷಯಾಗ ಹೆಂಗ್ ಗೊತ್ತೈತೆ, ನಾನು ಅಕ್ಷಯಾಗ ಹೇಳಿಲ್ಲ ನಾನು.
ಅಕ್ಷಯ ಫೋನ್ ಹಚ್ನಲ್ಲ ಅಲ್ಲ.
ಹಾ ಸರಿ ಸರಿ, ಹಚ್ಚ ಹಚ್ಚ ಹಚ್ಚ. ಅವ್ನ ನಂಬರ್ ಇದ್ರಲ್ಲ ನಿನ್ನ ಹತ್ರ ಹಚ್ಚಕ.
ಆ ಆ ಬಾಯಲ್ಲಿ ತೋರಿಸ್ತೀನಿ ನಂಬರ್.
ಹ್ಮ್ ಹ್ಮ್ ಆಯ್ತಲ್ಲ, ಸರಿ ಸರಿ, ಇಡ್ಲಾ ಈಗ?
ಸೌಕಾರ.
ಸಾವ್ಕಾರ ಸಾವ್ಕಾರ ಬಾಯ್ ಬಾಯ್ ಸಾವ್ಕಾರ, ಸಾರಿ ಬಾ ಸಾವ್ಕಾರ, ಸಾರಿ ಬಾಯ್, ಇಡ್ಲಾ?
ಹ್ಮ್ ಆತ್ ಬಿಡು ಸೌಕಾರ, ನೀನ್ ದೊಡ್ಡರ್ ಏನೋ ಮನ್ಯಾಗ ಮಾಡ್ರಿ.
ಹ್ಞೂ ಸರಿ ಸರಿ, okay okay, bye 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 bye. Guys cut ಮಾಡಿದ್ದೀನಿ ನೀವು ನನ್ನ ಮಗಂದು, ಇನ್ನೊಬ್ಬನಿಗೆ ಹಚ್ಚನ್ ಬನ್ನಿ ಇವಾಗ. ಹಲೋ
ಹಲೋ.
ಹಲೋ ಸಾವ್ಕಾರ, ಎಲ್ಲಿದ್ರಿ?
ಸಾವ್ಕಾರ ಇಲ್ಲ ಮನೆ ತಾಕಿದ್ದೀರಿ, ನಂಬರ್ ಚೇಂಜ್ ಐತಲ್ರಿ.
ಹಾಂ ನಂಬರ್ ಚೇಂಜ್ ಐತ್ರಿ. ಯಾರು ಇದ್ರಿ ಅಲ್ಲಿ?
ಸುರೇಶ್ ರೀ, ನಾನ ಅಣ್ಣಾಜಿ ಇದ್ರಿ.
ಹೌದ್ರಿ ಸಾವ್ಕಾರ, ಒಂದು ನಿಮಿಷ ಈ ಕಡೆ ಬರ್ತೀರೇನ?
ಹಾ ರೀ.
ಒಂದು ನಿಮಿಷ ಈ ಕಡೆ ಸಪ್ರೇಟ್ ಬರ್ತೀರೇನ?
ಹಾ, ಸಪ್ರೇಟ್ ರೀ.
ಹಾಂ ಒಂದೇ ನಿಮಿಷ
ಹೇಳ್ರಿ.
ಸಾವ್ಕಾರ, ಒಂದು ಹೆಲ್ಪ್ ಆಗ್ಬೇಕಾಗಿತ್ತು.
ಏನ್ ಹೇಳ್ರಿ?
ನಾನು ನಮ್ಮ ಹುಡುಗಿ ಹೋಗ್ತೀವಿ,
ಹಾ ರೀ.
ಒಂದು ಟೂ ಟೂ ತೌಸಂಡ್ ರೂಪಾಯಿ ಇದ್ರ ಹಾಕ್ಬೇಕಾಗಿತ್ತು.
ಈಗ ಹಾಕಿಸ್ಲೇನ್ರಿ?
ಹಾಂ ರೀ, ಓ ಹೊಂಟೀವಿ ರೀ ಸಾವ್ಕಾರ.
ಹ್ಮ್ ಆಯ್ತು ತಗೋರಿ, ಹಾಕಿಸ್ತೀನಿ ತಗೋರಿ.
ಹಾಂ ರೀ, ಅಲ್ರಿ ಇದ ಲಾಸ್ಟ್ ಕಾಲ್ ಸಾವ್ಕಾರ.
ಹಾ ರೀ. ಆಯ್ತು ರೀ.
ಮ್ಯಾರೇಜ್ ಫಿಕ್ಸ್ ಮಾಡತ್ತಾರಂತ ಅವ್ರ ಮನ್ಯಾಗ,
ಹಾ ರೀ.
ಅದಕ್ಕೆ ಸಾವ್ಕಾರ.
ಹಾ ಸರಿ ಸರಿ, ಹಾಕಿಸ್ತೀನಿ ನೋಡ್ರಿ.
ಸಾವ್ಕಾರ ಏನು ಮಾಡ್ತಿ ಈಗ, ಐಫೋನ್ ಮಾರಿದೆ.
ಐಫೋನು ಮಾರಿದ್ರಿ?
ಹಾಂ ರೀ,
ಏ ಅದ್ನ್ಯಾಕ್ ಮಾರಿದ್ರಿ ಸೌಕರ್?
ದುಡ್ಡು ಇದ್ದಿಲ್ಲ ಸಾವ್ಕಾರ, ಹೊಂಟೀವಿ ಈಗ.
ಈ ಎಷ್ಟು ಬೇಕಾಕೈತ್ರಿ?
ಎಷ್ಟು ಬ್ಯಾಡ ಬಿಡ್ರಿ, ರೊಕ್ಕದ ಏನು ಪ್ರಾಬ್ಲಮ್ ಇಲ್ಲ.
ಹಾ ರೀ.
ಈಗ ಒಂದು ಎರಡು ಸಾವಿರ ಹಾಕ್ಸ್ಬಿಡ್ರಿ, ಅಣ್ಣಗೆ ಯಾರಿಗೆ ಹೇಳಕ್ಕೆ ಹೋಗ್ಬಿಡ್ರಿ.
ಆಯ್ತು ರೀ ಸೌಕರ್.
ಆಯ್ತು ರೀ ಸಾವ್ಕಾರ,
ಹಾ, ಈಗ ಈಗ ಹಾಕಿಸ್ಲೆ ಇದು ಮತ್ತೆ ನಿಮ್ದು ಯಾವ ನಂಬರಿಗೆ ಹಾಕಿಸ್ಲಿ?
ಅದ ನಂಬರ್ ಹಾಕಿಸ್ಬಿಡ್ರಿ ಸಾವ್ಕಾರ. ಒಂದು A T M A T M ನಾನು ತೊಗೊತೀನಿ.
ಫಸ್ಟಿಗೆ ಇತ್ತಲ್ಲ. ಹಾ ರೀ.
ಹಾಂ ಅಂದ್ರೆ ಫೋನ್ ಅದನ್ನ ಮಾರೀನ್ರಿ, ಹಳೆ ಫೋನ್ ಒಂದು ಐತಿ, ಅದನ್ನು ಯಾರಿಗಾರ ಕೊಟ್ಟು ಹೋಗ್ಬಿಡ್ತೀನಿ ಅತ್ತಾಗ, ಫೋನ್ ಇರಂಗಿಲ್ಲ ನನ್ನ ಹತ್ರ.
ಎಲ್ಲೇ ಹೊಕ್ಕೀರ ಅನ್ನೋದ್ರ ಹೇಳ್ತೀರನ?
ಹೇಳ್ತೀನಿ ಸಾವ್ಕಾರ, ನಿಂಗೆ ಫೋನ್ ಹಚ್ಚಿ ಹೇಳ್ತೀನಿ ನಾನು. ಆತ ಸಾವ್ಕಾರ, ಲಾಸ್ಟ್ ಕಾಲ್ ಅನ್ಸುತ್ತೆ ಸಾವ್ಕಾರ ನಂಗಿದೆ.
ಹಾ. ಏ ಹತ್ರಿ ಮತ್ ನೀವ್ ಹಂಗ ಬಿಟ್ಗಿಟ್ಟಿರಿ.
ಹಾಂ ಅಷ್ಟು ನಿಂತ ಸಾವ್ಕಾರ. ಮನ್ಯಾಗ ಒಪ್ಪದ ಡೌಟ್ ಐತೋ ಸಾವ್ಕಾರ, ಹೆಂಗೆ ಮಾಡ್ಲು?
ಮನ್ಯಾಗ ಮನ್ಯಾಗ ತಲೆ ಕೆಡ್ಸ್ಕೊಬ್ಯಾಡ ಬಿಡ್ರಿ.
ಹಾಂ ರೀ.
ಯಾಕಂದ್ರ ನಿಮ್ದ ಲೈಫ್ ಲೈಫ್ ಇದು ರೀ ಇದು.
ಹಾಂ
ನಿಮ್ ನಿಮ್ಗ್ ಹೆಂಗ ಆಗತ್ತ ಮನ್ಸಿಗೆ, ನಿಮ್ಗ್ ಹೆಂಗ ಅನ್ಸತ್ತ ಹಂಗ ಮಾಡ್ರಿ.
ಈಗ ಹೆಂಗೆ ಮಾಡ್ಲಿ,
ಆದ್ರ ಹುಚ್ಚು ಚಾಕರ ಮಾಡಕ್ ಹೋಗ್ಬೇಡ್ರಿ.
ಈಗ ಹೆಂಗೆ ಮಾಡ್ಲು ಒಂದು ಗೊತ್ತಾಗಲ್ದು ಸಾವ್ಕಾರ,
ಹಾ ರೀ.
ಹೆಂಗೆ ಮಾಡ್ಲು ಒಂದು ಗೊತ್ತಾಗವಲ್ದು.
ಹಂಗ್ ಮಾಡ್ರಿ ನೋಡ್ರಿ, ಅವ್ರು ಏನಂತಾರ್ರಿ ಈಗ?
ಹಾಂ, ಎಲ್ಲರೂ ಅವ್ರ ಮನೆ ಮ್ಯಾರೇಜ್ ಫಿಕ್ಸ್ ಮಾಡತ್ತಾರ ಈಗ, ಎಲ್ಲಾರು ಹೋಗಂಬ ಅನ್ನತ್ತ.
ಆ, ಇನ್ನ ಈಗ ಫಿಕ್ಸ್ ಆದ್ರ ಮಾತಾಡ್ರಿ, ಅದಕ್ಕೇನೈತಿ, ಹೋಗಿ ಹಿಂಗ್ರಿ ಹಿಂಗಂತ. ಮನೆ ನಿಮ್ ಡ್ಯಾಡಿ ಅವ್ರ ಫುಲ್ ಫ್ರೆಂಡ್ಲಿ ಅದಾರ, ಅವ್ರ ಜೊತೆ ಮಾತಾಡ್ತೀರಿ.
ಏ ಡ್ಯಾಡಿ ಈಗ ಹೇಳ್ಕನ ಸಿಚುವೇಶನ್ ಇಲ್ಲ ಸಾವ್ಕಾರ.
ಅಲ್ರಿ ಹೇಳ್ರಿ ಸಾವ್ಕಾರ, ಹಿಂಗ್ ಎಮರ್ಜೆನ್ಸಿ ಐತಿ ಬಾಳ ಅಂತಂದ್ ಹೇಳ್ರಿ.
ಏನು ಕೇಳಲ್ಲ ಸಾವ್ಕಾರ, ಯಾವ್ದಾರ ಕೇಳ್ತಾರ, ಮ್ಯಾರೇಜ್ ವಿಷಯದಾಗ ಯಾರು ಕೇಳಂಗಿಲ್ಲ ಸಾವ್ಕಾರ.
ಸಾವ್ಕಾರ ಆದ್ರ ನೀವು ಯಾಕ ಇತ್ತೀಚಿಗೆ ಬಾಳ ದುಡ್ಕಾಕತ್ತೀರಿ ಸಾವ್ಕಾರ?
ಯಾಕ್ರಿ?
ಮಾತಾಡ್ರಿ ಬೇಕಾರೆ, ನಾನ್ರ ಬರ್ಲೇನ್ರಿ?
ಏ ಬ್ಯಾಡ್ರಿ ಸಾವ್ಕಾರ.
ಏ ಸಾವ್ಕಾರ ತಪ್ಪಾಗತ್ರಿ ಹಿಂಗ ಎಕ್ದಮ್ ಹಿಂಗ ವಯಸ್ಸು. ಯಾಕಂದ್ರ ಒಂದ್ ಇದು ಇರ್ತ್ರಿ ನಿಮ್ ಮನೆತನದ ಊರಾಗ ಐತೆ, ಅವ್ರ ಮನೆತನದಾಗ ಇರುತ್ತೆ.
ಇರುತ್ತ ಸಾವ್ಕಾರ, ಏನ್ ಮಾಡ್ತೀಯ ಅವ್ರ ಮನ್ಯಾಗ ಈಗ ನಿನ್ ಗೊತ್ತ
ಇರುತ್ತ ಅಂದ್ರ ಸಾವ್ಕಾರ ನೀವು ನೋಡ್ರಿ, ಈಗ ಅವ್ರ ಹಂಗ ಚಟ ಮಾಡಿ ಹಾಳ್ ಮಾಡಿ ಅಂತದೇನಿಲ್ಲಲ್ರಿ. ನೀವು ಹೋಗಿ ಆನೆಸ್ಟ್ ಆಗಿ ಹೇಳ್ಬೇಕ್ರಿ, ಹಿಂಗ್ ಹಿಂಗೈತಿ ಹಿಂಗ್ ಹಿಂಗಿಲ್ಲ ನನಗ ಬಿಟ್ಟಿರೋದ್ ಆಗಲ್ಲ ಅಂತ ಹೇಳ್ರಿ, ರಿಕ್ವೆಸ್ಟ್ ಮಾಡ್ಕೋರಿ.
ಇಲ್ಲ ಬಿಡ್ರಿ.
ಕೊಟ್ರ ಸರಿ, ಇಲ್ಲ ಅಂದ್ರ ನಮ್ಗ ನಾವು ಫಿಕ್ಸ್ ಮ್ಯಾರೇಜ್ ಆಗದು, ಕೊಟ್ರ ಸರಿ, ಇಲ್ಲ ನಾವು ಎಲ್ಲರೂ ಮ್ಯಾರೇಜ್ ಆಗಿರ್ತೀವಿ ನೋಡಂತ ಹೇಳ್ಬೇಕ್ರಿ.
ಇವ್ರು ಎಲ್ಲಾರು ಹೋಗ್ಬಿಡೋಣ ಅನ್ನತ್ತಾರ.
ಸಾವ್ಕಾರ ತಪ್ಪಾಗತ್ರಿ ನದ್, ಯಾಕಂದ್ರ ಬೆಳ್ಸಿರ್ತಾರ್ರಿ ಸಾವ್ಕಾರ, ಅವ್ರ ಕಷ್ಟ ಅವ್ರಿಗೆ ಗೊತ್ತಿರ್ತ ಮನ್ಯಾಗ.
ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತ ಬಿಡ್ರಿ, ಒಪ್ಪಲ್ಲಲ್ರಿ ಸಾವ್ಕಾರ ಈಗ.
ತಪ್ಪಲ್ಲ ಅಂದ್ರೆ ನೀವು ಹೇಳ್ಬೇಕ್ರಿ ಲಾಸ್ಟ್. ನಾವು ನಿಮ್ದು ಪದ್ಧತಿ ಇರುತ್ರಿ ಸಾವ್ಕಾರ, ಒಂದ್ ಮಾತು ಕಿವಿ ಮುಟ್ಟಿಸೋದಿರ್ತ, ಮುಟ್ಟಿಸ್ಬಿಡ್ಬೇಕು.
ಹಾಂ.
ಒಪ್ಲಿ ಬಿಡ್ಲಿ ಸೆಕೆಂಡರಿ ಸಾವ್ಕಾರ. ಅವ್ರು ಒಪ್ಲಿಲ್ಲ ಆಯ್ತ್ ಸರಿ, ನಮ್ಗ ಈ ಬದ್ಲಿ ಕಡೆ ಎಲ್ಲಾರ ಮಾತಾ ಮಾಡಿ ಕೊಟ್ರ ಮದ್ವಿ ಹಂಗ ಹಿಂಗ ನನ್ಗ ಇರೋದಾಗಲ್ಲ, ನಾನ್ ಮದ್ವೆ ಬಾಳೆನು ಮಾಡಲ್ಲ, ನಾವ್ ಹೆಂಗಿದ್ರು ಓಕೆ ನಾನು ಸಿಕ್ಕಂತ ಹೇಳಿ ಬಿಡ್ರಿ. ಯಾರು ಒಪ್ಪಲ್ರಿ ಸಾವ್ಕಾರ.
ಏ ಸಾವ್ಕಾರ ಒಪ್ಪಲ್ರಿ, ಒಪ್ಪ ಸಿಚುವೇಶನ್ ಇಲ್ಲ. ಅವ್ರ ಅಪ್ಪ ನೋಡಿದ್ರ ಸಿಕ್ಕಾಪಟ್ಟೆ ಸಾವ್ಕಾರ ಅದಾನ.
ಸಾವ್ಕಾರ ಅದು ಹೆಂಗಾರ ಇರ್ಲ್ರಿ, ನೀವ್ ಎಕ್ಸಾಮ್ ಬರೀಲಾರ್ದ ನಾ ಪಾಸ್ ಆಗಲ್ರಿ ಸಾವ್ಕಾರ, ಪಾಸ್ ಆಗಲ್ರಿ ಅಂತ ಕುಂತ್ರ ಏನ ಆಗಲ್ರಿ ಸಾವ್ಕಾರ. ಫಸ್ಟ್ ಎಕ್ಸಾಮ್ ಬರೀರಿ.
ಎಕ್ಸಾಮ್ ಸಾವ್ಕಾರ ಅದನ್ನ ನಿನ್ನ ನೈಟ್ ಎಲ್ಲ ಅದನ್ನ ಮಾತಾಡಿದ್ರಿ, ಅವ್ರ ಮನ್ಯಾಗ ಒಪ್ಪಲ್ಲ, ನಮ್ಮಪ್ಪ ಹಂಗ.
ಸಾವ್ಕಾರ ಬರ್ಲ ಈಗ ನಾನ?
ಸಾವ್ಕಾರ ಬ್ಯಾ ಬಿಡ್ರಿ, ಬಂದಿರ ಏನು ಮಾಡ್ತೀರಿ?
ಹಲೋ,
ಹಲೋ,
ಒಂದು ಹೆಲ್ಪ್ ಆಗ್ಬೇಕಾಯ್ತು.
ಏನು?
ನಾನು ನಮ್ಮ ಹುಡುಗಿ,
ಹಾ,
ಅದಕ್ಕೆ ಒಂದು ಫೈವ್ ಹಂಡ್ರೆಡ್ ರೂಪಾಯಿ ಇದ್ದು ಹಾಕ್ಬೇಕಾಯ್ತು.
ಯಾಕ್ಲೇ ದೋಸ್ತ?
ಏನು ಮಾಡ್ತೀಯ, ಅವ್ರ ಮನೆ ಮ್ಯಾರೇಜ್ ಫಿಕ್ಸ್ ಮಾಡಿಬಿಟ್ರೆ.
ಕರೆನಾ?
ಕರೆಯಲ್ಲ ದೋಸ್ತ.
ಎಲ್ಲಿಗೆ ಹೋಗ್ಬೇಕಂತ ಮಾಡ್ರಿ?
ಎಲ್ಲಿ ಇಲ್ಲಿ ಇನ್ನೂ ಪ್ಲಾನ್ ಹಾಕಿಲ್ಲ ಅದಕ್ಕೆ.
ಆಯ್ತು,
ಹಾಕ್ತೀಯಾ?
ಪಾಂಚ್ ಮಿನಿಟ್ನಾಗ ಹಾಕ್ತೀನಿ. ಐದ್ನೂರು ರೂಪಾಯಿದಾಗ ಆಗತ್ತೇನ್ಲಿ?
ಜೀವನದ ಗೆಳೆಯ, ನಿನ್ನ ಮೇಲೆ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.
ಏನು ಮಾಡ್ತೀರಿ ದೋಸ್ತ ಈಗ?
ಏ ಅಳ ಅತ್ತೆ ನಗರಕತ್ತೀವ ಮರಿ ನೀನು.
ಇಲ್ಲ ದೋಸ್ತ, ಆಯ್ತು ನೋಡು ಹೋಗೋಣ ಅನ್ನಕತ್ಬಿಟ್ಟಾಳ.
ಅದು ಹೋಗ ಹೋಗವಲ್ರಕ್ಕ, ಆದ್ರ ನೀ ಐದ್ ಐದ್ನೂರು ರೂಪಾಯಿ ಕೇಳತ್ತಿಲ್ಲ, ಐದ್ನೂರು ರೂಪಾಯಿದಾಗ ಆಗತ್ತ ನನ್ ನೀನು.
ಇಲ್ಲಿ ಇಲ್ಲೊಂದು ಹತ್ತು ಸಾವಿರ ಅದಾವ ಈಗ.
ಹ್ಮ್
ಎಲ್ಲವ ಗೊತ್ತಾಗವಲ್ದು.
ಬಂದ್ ಬಿಡಲ್ಲ ಈ ಕಡೆ ಉತ್ತರ ಭಾರತಕ್ಕ, ನಾ ನೋಡ್ಕೊಂತೀನಿ.
ಕುಚಿಕು ಕುಚಿಕು ಕುಚಿಕು, ನೀನು ಚಡ್ಡಿ ದೋಸ್ತ ಕಣ ಕುಚಿಕು, ಜೀವಕ್ಕಿನ್ನ ಜಾಸ್ತಿ ಕಣ ಕುಚಿಕು.
ಪಂಜಾಬ್ ಬಂದ್ ಬಿಡ,
ಇತ್ತು ಬಿಡು. ಮತ್ತೆ ನೋಡಿ ಯಾವ ಪ್ಲೇಸ್?
ಚಿಕ್ಕಬಳ್ಳಾಪುರ ಹೋಗ್ಬಿಡಲ್ಲ.
ಚಿಕ್ಕಬಳ್ಳಾಪುರ.
ಹ್ಮ್
ಹೌದಾ?
ಅಲ್ಲಿ ಯಾಕಂದ್ರ ಪಂಜಾಬನ ಅಲ್ಲಿ ನೋಡ್ಕೊಂತಾನ ಅವ.
ಅಲ್ಲೇ ಅದನ?
ಹಾ ರೂಮ್ ಗೀಮ್ ಎಲ್ಲಾ ನೋಡ್ತಾನವ.
ಹಾಂ
ಅಲ್ಲೇ ಯಾವ್ದಾರ ಒಂದ್ ರೂಮ್ ಮಾಡ್ಕೊಂಡಿದ್ ನೋಡ್ರಿ.
ಸರಿ, ಹಾಕ್ತೆ ಆಗ್ರಿ ಈಗ.
ಹಾ
ಹ್ಞೂ
ನನ್ನ ಫ್ರೆಂಡ್ ಅವನು ಒಂದು ತುಂಬಾ ಆತ್ಮೀಯ ಜೀವ ಸರ್ ಅವನು. ಸೊ ತುಂಬಾ ಮಿಸ್ ಮಾಡ್ಕೋತೀವಿ. ನಾನು ಹೇಳಿದ್ನಲ್ಲ ಸರ್, ನಾನು ಆಸ್ತಿ ಪಾಸ್ತಿ ಏನಾದ್ರು ನಾನು ಯೋಚನೆ ಮಾಡಲ್ಲ ಸರ್. ನನ್ನ ಫ್ರೆಂಡ್ಸ್ಗಳು ಅಂತ ಯಾರಾದ್ರೂ ಹೊಟ್ಟೋದಾಗ ತುಂಬಾ ನೋವಾಗುತ್ತೆ ಸರ್. Love you.
ಈ ಊಟ
ಊಟನೇ ಇರ್ಲಪ್ಪ.
ಮಗ ಏಪ್ರಿಲ್ ಫೂಲ್. ಏನಾತ?
ಕೊಂದಿಲ್ಲ ನೀ ನನಗ,
ಕೊಂದಿ
ಕೊಂದಿ ನೀ ನನ್ನ.
ಎದಕ್ಕ?
ಅಲ್ಲಿ ಹೊಂಟಿನಂತ ಹೇಳಿದೆ ಯಪ್ಪ ನೀನ.
ಮತ್ತೆ ಏಪ್ರಿಲ್ ಫೂಲ್ ಮಾಡೋದು ಹೆಂಗ್ ನಿನ್ನ
ನೆನಪ ಇಲ್ಲ ನನಗ ಏಪ್ರಿಲ್ ಒಂದ್ ಇವತ್ತು.
ದೋಸ್ತ?
ಹಾ
ರೊಕ್ಕ ಕಲೆಕ್ಟ್ ಮಾಡಕ್ ಒಳ್ಳೆ ದಾರಿ ನೋಡು, ಎಲ್ಲವನ್ನ ಹಾಕ್ತೀನಂತಾರ್ಲೆ.
ಹೋಗು. ನೀವು ಹುಡುಗಿ ತಗೊಂಡ್ ಓಡಿ ಹೊಂಟೇನಂದಿಲ್ಲಪ್ಪ, ಮತ್ತ ಏನ್ ಹೇಳಿ?
ಲೇ ನೀನರೇ ಅದೇ ಹೋಗ್ಬಳ್ಳೆ ಅಂತ ಒಂದ್ ಅರ್ಟಿಗರ ಬುದ್ಧಿ ಮತ್ತೆ ಹೇಳ್ದೈತೇನ್ಲೇ ನಿನ್ಗೆ.
love ಮ್ಯಾರೇಜ್ ಆಗ್ಲಿ ದೋಸ್ತ.
ಮನ್ಯಾಗ ಮೆಟ್ ಮೆಟ್ ತಂಬಡಿತಾರಲೇ love ಮ್ಯಾರೇಜ್ ಆದ್ರ.
ಯಾಕಾಗಲ್ಲ?
love ಮ್ಯಾರೇಜ್ ಆದ್ರ ಮನ್ಯಾಗ ಇಟ್ಕಂದ್ರ ಇಟ್ಕಂತಾರ ಅಲ್ಲೇ ನಮ್ಮನ್ನ.
ಯಾಕೆ ಇಟ್ಕೊಂಡಂಗಿಲ್ಲ?
ಇಟ್ಕೊಳೋದು ಯಾವ ಹುಡುಗಿ ಬೀಳ್ತಾವ ನಮ್ಗ.
ಮತ್ ಯಾರ ಜೊತೆ ಕೇಳಕತ್ತಿದ್ದೀನಿ?
ನಿಂಗ್ prank ಮಾಡಿದ್ದೇನೆ.
ಯಪ್ಪೋ ಸಾವಡಿಯಪ್ಪ ನೀನು.
ಹಲೋ ಯಾರ?
ಹಲೋ, ನಾವ್ ಎಲ್ಲದೆ
ಹಾ ಹೇಳೆ, ಎಲ್ಲಿ?
ಎಲ್ಲದೆ ನೀನು?
ಊರಾಗ.
ಊರಾಗ? ಕಾಲೇಜ್
ಕಾಲೇಜ್ ರಜೆ ಇತ್ತಲ್ಲ.
ರಜೆ ಆಯ್ತಾ?
ಹ್ಮ್.
ಹಾಂ, ಒಂದು ಹೆಲ್ಪ್ ಆಗ್ಬೇಕಾಯ್ತ್ಲೆ.
ಏನ?
ನಾನು ನಿಮ್ಮ ತಂಗಿ ಹೊಂಟಿದ್ವಿ.
ಹ್ಮ್ ನಮ್ ಸಣ್ಣವ್ರನ್ ಕೇಳಿದ್ರೆ ಹೆಂಗ್ರೇ ಬಿಡಿ.
ಬೇರೆ ಎಕ್ಸ್ಪೀರಿಯನ್ಸ್ ಇರ್ತಾ ನಿಮ್ಗೆ?
ಎಕ್ಸ್ಪೀರಿಯನ್ಸ್ ಅಂತ ಅಲ್ಲಪ್ಪ, ಎಲ್ಲ ಎಕ್ಸ್ಪೀರಿಯನ್ಸ್ ಇದ್ದಿದ್ದೆ ಹೇಳ್ಬೇಕಂದ್ರ ಮತ್ ಜೀವನ ಬಾಳ ಸಣ್ಣದೈತಿ.
ಹಾಂ ಹ್ಞೂ
ಕೆಲವೊಂದನ್ ಬ್ಯಾರೆ ನೋಡಿ ತಿಳ್ಕೊಬೇಕಾಗತ್ತ.
ಹೌದು ಹೌದು ಬಿಡು, ಅದಕ್ಕೆ ಕರೆ ಹೋಯ್ತಿ. ಆದ್ರೆ ಆಕ್ಚುಲಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಐತಲ್ಲ ಅಲ್ಲಿ ಇಲ್ಲಿ ಹೋಗಿ ಹೋಗಿ, ಅದಕ್ಕೆ ಕೇಳಿದೆ.
ಹ್ಮ್
ಅಲ್ಲಿ ಇಲ್ಲಿ ಹೋಗಿ ಹೋಗಿ ಎಕ್ಸ್ಪೀರಿಯನ್ಸ್ ಐತಲ್ಲ ನಿಮ್ಗೆ, ಅದಕ್ಕೆ ಕೇಳಿದೆ.
ಹ್ಮ್ ಮತ್ತೇನ ಪ್ರೌಡ್ ಸಿಂಗಲ್ ಹಂಗ ಹಿಂಗ ಅಂತ ಬೋಗಳ್ತಿದ್ದಿ ಬೋಸಡಿಕೆ. ಈಗ ಯಾಕೆ ನಾವ್ ಯಾಕೆ ನಂಬಕು ನಿಂದ?
ಪ್ರೌಡ್ ಸಿಂಗಲ್ ಅಂತಿದ್ ಬಿಡ.
ಅಲ್ಲಿ ಹೊಕ್ಕಿನ ಕಾಲೇಜಿಗೆ,
ಹಾ
ಅಲ್ಲಿ ಒಬ್ಬ ಕೊಡ್ಬೇಕ, ಕೊಟ್ಟನೆ ಅಂದ್ರೆ ನಿನ್ಗೆ ಹಾಕ್ತನಂತ ಹೋಗಿ.
ಇಲ್ಲ ಬಿಡ, ಬೇಡ, ಏಪ್ರಿಲ್ ಫುಲ್ ಮಗ.
ಹೌದನ?
ಏನ್ ಕೆಲಸ ಮಾಡತ್ತೇನ?
ಕೆಲಸ ಮಾಡಕತ್ತೀನಿ ಮುಂಜಾಲಿಂದ ಇದನ್ನ ಮಾಡಿದ್ದೆ ತಮ್ಮ.
ಇದನ್ನ ಮಾಡಿದೆ
ಹ್ಮ್
ಮತ್ ನೀನು ನಂಬಿದ್ದೆಲ್ ಮತ್ತೆ
ಏ ನಿನ್ನ ನಂಬಿದ್ ನನಗೇನಿಲ್ಲ, ಕೇಳಿಲ್ಲಿ ಇದು ಹಿಂಗ ಇರ್ತವ ಅಂತ ಅನ್ಕಂಡೆ ಅನ್ಕಂಡೆ ಮತ್ತೆ ಮತ್ತೆ ಅದು ವಿಚಾರ ಬಂತಲ್ಲ, ಅದ್ ಮಾತಾಡಕತ್ತಿದ್ದೆ ನಾನು ಅದ್ರ ಬಗ್ಗೆ.
ಏನ್? ಹಾ ಹೇಳ. ಹ್ಮ್ ನಮ್ಮ ಹುಡ್ರಿ ಎಂತ ನಂಬಿಕೆ ಮರ, ರೊಕ್ಕ ಕೇಳಿದ ಕೂಡ್ಲೆ ಎರಡ್ ಎರಡ್ ಸಾವಿರ ನಾಲ್ಕು ನಾಲ್ಕು ಸಾವಿರ ರೊಕ್ಕ ಆಗ್ತಾವ. ಹೋಗ್ ಮೊದ್ಲು ಹೋಗಂತಾರ ಅವ್ರ ಹೇಳ್ತಿ.
ಆ, ನಾನು ಹಾಕ ಹಾಕ್ನಂದಿಲ್ಲ ಅಲ್ಲೇ ಓರ್ಗಟ್ಲೆ ಹಾಕ್ತಂದೆ.
ಅಲ್ಲ ರೊಕ್ಕ ಹಾಕೋದು ಅಲ್ಲಿ ಬಿಡ, ಹೋಗಕ್ ಹೋಗ್ಬಳ್ಳಿ ಬ್ಯಾಡ, ಚಲೋ ಅಲ್ಲ, ಮನ್ಯಾಗ ಏನ್ ಅನ್ನಕ್ಕಿಲ್ಲ ಅಂತ ಒಬ್ಬನಾರ ಹೇಳೇನು?
ನಿನ್ನ ಹಾಳ್ ಮಾಡಕ್ ಕುಂತೀವ್ಲೆ ನಾವು.
ಯಪ್ಪು ಖರೆ ಬಿಡಪ್ಪ, ಹುಡ್ರು ಬರೇ ಹಾಳು ಮಾಡಿದ್ರಾಗ ಅದಾರ.
ನಾವ್ನ ಹಂಗ ಯಾಕ ಅನ್ಕಂತೀವಿ, ಒಂದ್ ಮಾಡ್ತಾರ ಅನ್ಕೋಬೇಕು.
ಒಂದ್ ಮಾಡ್ತಾರ ಅನ್ಕೋಬೇಕು.
ಅಲ್ಲ, ಇನ್ ಕೇಸ್ ನಾನೇನ್ರ ಹಿಂಗ್ ಹೊಂಟ್ರ ನಮ್ ಮೂಡ್ರ ಇಷ್ಟು ಸಪೋರ್ಟ್ ಅದಾರಪ್ಪ ಅಂತ ಆದ್ ತಿಳ್ಕಲೆ ಬೋಸುಡಿಕಿ.
ಅದು ಪ್ರೌಡ್ ಫೀಲ್ ಐತಿ ನಂಗೆ ಅದು.
ಹ್ಮ್
ನಾನು ನಿಮ್ಗೆ ಜೋಕ್ ಮಾಡಿದೆ.
ಹ್ಮ್.
ಎಲ್ಲದೆ?
ಮನ್ಯಾಗಿದ್ದೆ.
ನಾನು ನಮ್ಮ ಹುಡುಗಿ
ಹ್ಮ್
ಒಂದು ಫೈವ್ ಹಂಡ್ರೆಡ್ ರೂಪಾಯಿ ಹಾಕ್ತಾಯ್ತು.
ಹ್ಮ್
ಹಾಕ್ತೆ. ಯಾವ ಕಡೆ ಹೋಗಂದೆ?
ಅದ್ರ ಬಗ್ಗೆ ಮಾಹಿತಿ ಇಲ್ಲ ನಮ್ಗೆ. ಮಧ್ಯಾಹ್ನ ಕೇಳಿದ್ರೆ ಬರ್ತಾರೆ ನೋಡಿ.
ಯಾರು?
ಅದೊಂದು ಸಾಕ್ಲ.
ಹ್ಞೂ
ಕೆಲಸ ಮಾಡ್ತಿರ್ತಾನೆ ನಾವ ಹಾಕ್ತಾನೆ.
ಹ್ಞೂ ಒಂದು ನಿಮಿಷ ಹಾಕಿ ನೋಡಿ.
ನೀವು ಯಾವ ವ್ಯಕ್ತಿಯ ಜೊತೆ ಮಾತನಾಡುತ್ತಿರುವಿರೋ ಅವರು ನಿಮ್ಮ ಕಾಲನ್ನು ಹೋಲ್ಡ್ನಲ್ಲಿಟ್ಟಿದ್ದಾರೆ.
ಗಾಯ್ಸ್ ಸೀರಿಯಸ್ ಆಗತ್ತೆ, ನಮ್ಮ ಫ್ರೆಂಡ್ಸ್ ಹುಡುಗಿ ತಗೊಂಡ್ ಹೊಂಟೀನಿ ಅಂತಂದ್ರ ದುಡ್ಡು ಇವನು ಐನೂರು ರೂಪಾಯಿ ಹಾಕ್ತೀನಂತ ಅಂತ ಎಲ್ರು ದುಡ್ಡು ಹಾಕಕ್ಕೆ ಇದಾರೆ ಅಂತ.
Your call on hold.
ಏನ್ ನನ್ ಮೇಲಿರೋ ನಂಬಿಕೆಗೆ ಅಂತ ಇದಾರ, ಏನ್ ನಾನು ಹಾಳಾಗ್ಲಿ ಅಂತ ಇದಾರ ಒಂದು ಗೊತ್ತಾಗ್ತಿಲ್ಲ ನಂಗೆ.
Please stay on the line. आप जिस व्यक्ति से बात कर रहे हैं उसने आपकी कॉल को होल्ड पर रखा है।
ಮೋಸ್ಟ್ಲಿ ನನ್ ಮೇಲೆ ಅಂತ ಒಳ್ಳೆ ಒಪಿನಿಯನ್ ಐತೆ ನನ್ನ ಫ್ರೆಂಡ್ಸ್ಗೆ.
कृपया लाइन पर बने रहें।
ಅದು ಗಾಯ್ಸ್ ಯಾರು ಈ ತರ ಮಾಡಕ್ ಹೋಗ್ಬೇಡಿ ನಿಮ್ ಫ್ರೆಂಡ್ಸ್ಗೆ. ಯಾವ ಕಡೆ ಹೋಗ್ಬೇಕು ಗೊತ್ತಾಗೋ.
ಹ್ಮ್ ಹೋಗ್ತಿದ್ದೆ.
ಅಲ್ಲಿ ಯಾರು ಅದಾರ ನಿಮ್ ಫ್ರೆಂಡ್ಸ್?
ನೀವು ಹೋಗವಲ್ ಮಾಡಿ, ನೀ ಬೇಕಾದ್ ಮಾಡ, ಕರ್ಕೊಂಡ್ ಹೋಗ.
ಹೌದಾ?
ಬೇಕಾ ನನ್ನ ನಂಬರ್ ನನ್ನ ನಂಬರ್ ಇಟ್ಕೊಂಡ ಫಸ್ಟ್ ಅಲ್ಲ.
ಹಾ
ನಾ ಕರೆ ನಂಗೆ ಎದ್ರ ಕೊಡ ಮಕ್ಕಳಲ್ಲ ಅವ.
ಏ ಎದ್ರದಂತಲ್ಲ ಅವ.
ಬೇಕಾದ್ರೆ ನಿನ್ ಸಾಮಾನ್ ಜೈಲ್ಗೆ ಹೋದ್ರೆ ಚಿಂತಿಲ್ಲ ನಾ.
ಏ ಬ್ಯಾಡ ಮಗ ಅಂತ ಬೇಡ.
ಪ್ರೇಮಿಗೆ ಇಬ್ರು ಇಬ್ರು ಪ್ರೇಮಿಗೆ ಒಂದ್ ಹಾಕರಲ್ಲ ಬಾಳ ಇನ್ನ ಎಮ್ಮೆ ಹಬ್ಬ ಕೇಳಿ ಅಕೇಶನ್ ಒಂದ್ ಎರಡ್ ಎರಡು ಪಡ್ಕೊತೀವಿ ಬರ್ತೀವಿ.
ಅದ ಬಿಡು, ಏಜ್ ಆಗ್ಯಾವ ಎಲ್ಲ ಆಗೈತಿ.
ನೀವಿಬ್ರು ನೀವಿಬ್ರು ಚಂದ ಇದ್ದೀರಿ ಸರ್.
ಅಲ್ಲ, ಈಗ ಯಾಕೆ ಇಷ್ಟ ಅರ್ಜೆಂಟ್ ಐತಿ?
ಏ ಅರ್ಜೆಂಟ್ ಅಲ್ಲ ಅಂತಿ, ಅವ್ರ ಮನ್ಯಾಗ ಮ್ಯಾರೇಜ್ ಆಗನಾಗತ್ತಾರ ಅವ್ರಿಗೆ.
ಯಾರ ಕಡ್ಡಿ ಅಂತಿದ್ರೆ ಏನ್ ಅಂತದೇನಿಲ್ಲ ಇಂಥದ್ದೇನಿಲ್ಲ ಅಂತಂದ.
ಅಲ್ಲ, ಅದು ಒಂದು ಟೈಮ್ದಾಗ ಹಂಗೆ.
ಅಯ್ಯೋ.
ಸೊ ನೋಡಿದ್ರಲ್ಲ ಗಾಯ್ಸ್, ನೀವು ಯಾರನ್ನೇ ಪ್ರೀತಿ ಮಾಡಿದರೂ ಕೂಡ ಮನೆಯಲ್ಲಿ ಅಪ್ಪ ಅಮ್ಮನ ಒಪ್ಪಿಸಿ ಮದುವೆ ಆಗ್ರಿ. ಓಡಿ ಹೋಗೋದು ಎಲ್ಲ ಸರಿಯಲ್ಲ ಗಾಯ್ಸ್. ಯಾಕಪ್ಪ ಅಂದ್ರೆ ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳ ಕಾಲ ಸಾಕಿ ಸಲುವಿ ಜೋಪಾನ ಮಾಡಿರ್ತಾರೆ. ಯಾರೋ ಸಡನ್ನಾಗಿ ಒಂದು ವರ್ಷ ಎರಡು ವರ್ಷ ಕಾಲ ಅವ್ರ ಪರಿಚಯ ಆದರೂ ನಮ್ಮನ್ನು ಅವ್ರನ್ನ ಪ್ರೀತಿ ಮಾಡಿದ್ವಿ, ಪ್ರೇಮ ಮಾಡಿದ್ವಿ ಅಂತಂದೇಳಿ ಸಾಕಿದ ಅಪ್ಪ ಅಮ್ಮನ ಬಿಟ್ಟು ಹೋಗುವಂಥದ್ದು ಏನು ನೆಸೆಸಿಟಿ ಇರೋದಿಲ್ಲ. ಯಾಕಪ್ಪ ಅಂದ್ರೆ ನಮ್ಮ ಇಪ್ಪತ್ತೈದು ವರ್ಷ ಕಾಲ ನಮ್ಮ ಸಣ್ಣರತ್ಲೆ ನಮ್ಮನ್ನ ಜೋಪಾನ ಮಾಡಿರ್ತಾರೆ ಗಾಯ್ಸ್ ಅವರು. ಯಾರೋ ಬಂದ್ರು ಅಂತಂದು ಅವ್ರಿಂದ ಹೋಗೋದು ಅಂದ್ರೆ ಅಷ್ಟ್ರ ಮಟ್ಟಿಗೆ ಸರಿಯಲ್ಲ. ಮನೇಲಿ ಕನ್ವಿನ್ಸ್ ಮಾಡೋಕೆ ಹೇಳ ಹೇಳ್ಕೊಳ್ರಿ, ನಾ ಹಿಂಗೆ ಪ್ರೀತಿ ಮಾಡಿದ್ದೀನಿ ಅವ್ರನ್ನ, ಅವನ್ನೇ ಮದುವೆ ಆಗ್ಬೇಕಂತಂದು ಹೇಳ್ಕೊಳ್ರಿ. ಇವಾಗಿನ ಅಪ್ಪ ಅಮ್ಮ ಆಲ್ಮೋಸ್ಟ್ ಅಲ್ಲೆಲ್ಲ ಅಪ್ಡೇಟ್ ಆಗಿದ್ದಾರೆ. ಇವಾಗ ಜಾತಿ ನೋಡಲ್ಲ, ಮತ ನೋಡಲ್ಲ, ಎಷ್ಟೋ love ಕಮ್ ಅರೇಂಜ್ ಮ್ಯಾರೇಜ್ ಆಗಿದಾವ. ಆ ಥರ ಮ್ಯಾರೇಜ್ ಆಗ್ರಿ, ಅಪ್ಪ ಅಮ್ಮನ ಬಿಟ್ಟು ಹೋಗಕ್ಕೆ ಹೋಗ್ಬೇಡಿ ಗಾಯ್ಸ್. ಯಾಕಪ್ಪ ಅಂದ್ರೆ ಅವ್ರು ಭಾಳ ಅಂದ್ರೆ ಭಾಳ ನಮ್ಮ ಮೊನ್ನೆ ನಮ್ಮ ಸ್ನೇಹಿತಂದೊಂದು ಹಿಂಗೆ ಆಗ್ಬಿಡ್ತು. ಅವನೇನೋ ಹೋಗ್ಬಿಟ್ಟ, ಮನೆಯಲ್ಲಿ ಅವ್ರ ಅಪ್ಪ ಅಮ್ಮ ಇನ್ನೂವರೆಗೂ ಆದ್ರೂ ಅಳ್ತವ್ರೆ. ಅದು ಒಂದು ಹೋಯ್ತು. ಈ ನಮ್ಮ ಕಡೆ ಎಲ್ಲ ಹಳ್ಳಿ ಸೈಡೆಲ್ಲ ಅಮ್ಮ ಆಜು ಬಾಜು ಮನೆಯವರೆಲ್ಲ ಒಂಥರ ನೋಡ್ತಿರ್ತಾರೆ, ನೋಡು ಇಂಥ ಮರ್ಯಾದಸ್ತ್ರ ಮನೆತನ ಅಂತ ಹಂಗೆ ಆ ಥರ ಎಲ್ಲ ಇರ್ತಾವೆ. ನೀವು ಯಾರನ್ನೇ ಪ್ರೀತಿ ಮಾಡಿದ್ರು ಕೂಡ ಮನೆಯಲ್ಲಿ ಅಪ್ಪ ಅಮ್ಮನ್ನ ಒಪ್ಪಿಸಿ ಮದುವೆ ಆಗ್ರಿ, ಎಲ್ಲಿಯೂ ಹೋಗಕ್ಕೆ ಹೋಗ್ಬೇಡ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಬಟನ್ ಒತ್ತಿರಿ. ಹಂಗೆ ಮತ್ತೆ ಸಿಗನ್ರಿ. Take care, bye.